ಇದು ಕೇವಲ ಒಂದು ಚಿಟ್ಟೆಯ ಕಥೆಯಲ್ಲ, ಇದು ನಿನ್ನ ಹೃದಯದ ಭಾರವನ್ನು ಬಿಡಿಸುವ ಪ್ರಯಾಣ. ನಾವು ಹಳೆಯ ನೋವನ್ನು, ತಪ್ಪನ್ನು ಎಷ್ಟು ಕಾಲ ಹೊತ್ತುಕೊಂಡು ಬದುಕುತ್ತೇವೆ? ಆದರೆ ಬಿಡುವುದರಿಂದ ಹಾರಾಟ ಹೇಗೆ ಬದಲಾಗುತ್ತದೆ ಎಂಬುದನ್ನು ನೀವೇ ನೋಡಿ. ಹಿಂದಿನ ಭಾರ — ಚಿಟ್ಟೆಯ ಜೀವನ ಪಾಠ, ಭಾಗ 1. ಮೌನದ ಕಾಡು. ಮಳೆಯ ನಂತರದ ಮುಂಜಾನೆ, ಕಾಡಿನ ಹಸಿರು ಎಲೆಗಳ ಮೇಲೆ ಹನಿಹನಿಗಳು ಮಿನುಗುತ್ತಿದ್ದವು. ಆದರೆ ಕಾಡಿನ ಒಂದು ಮೂಲೆಯಲ್ಲಿ, ಗಾಢ ಕತ್ತಲಲ್ಲಿ ಕುಳಿತುಕೊಂಡಿದ್ದ ಚಿಕ್ಕ ಚಿಟ್ಟೆ ಚಿಮ್ಮಿ ಸಂತೋಷದಲ್ಲಿರಲಿಲ್ಲ. ಚಿಮ್ಮಿ ಹಿಂದೆ ಬಹಳ ಚುರುಕಾಗಿ ಹಾರುತ್ತಿದ್ದಳು, ಹಾಡುತ್ತಿದ್ದಳು, ಎಲ್ಲರಿಗೂ ಪ್ರಿಯಳಾಗಿದ್ದಳು. ಆದರೆ ಈಗ ಅವಳ ಬೆನ್ನು ಮೇಲೆ ಒಂದು ಚೀಲ, ಒಳಗೆ ಗಟ್ಟಿಯಾದ ಕಲ್ಲುಗಳು. ಪ್ರತೀ ಕಲ್ಲಿನ ಮೇಲೆ ಒಂದು ನೆನಪು. ಯಾರೋ ಕೀಳಿದ ಮಾತು, ಯಾರೋ ಮಾಡಿದ ಅವಮಾನ, ಅವಳು ಮಾಡಿದ ತಪ್ಪು, ಕಳೆದುಹೋದ ಸ್ನೇಹ. ಅವಳು ಪ್ರತಿದಿನ ಹೊಸ ಕಲ್ಲು ಸೇರಿಸುತ್ತಿದ್ದಳು, ನನ್ನ ಮನಸ್ಸು ಮರೆಯಬಾರದು ಎಂದು. ಆದರೆ ಆ ಚೀಲ ದಿನದಿಂದ ದಿನಕ್ಕೆ ಭಾರವಾಗುತ್ತಿತ್ತು. ಹಾರಲು ಆಗದ ಚಿಟ್ಟೆ. ಬೆಳಗಿನ ಹೊತ್ತಿಗೆ ಇತರೆ ಪಕ್ಷಿಗಳು ಆಕಾಶದಲ್ಲಿ ಹಾರುತ್ತಿದ್ದವು. ಚಿಮ್ಮಿ, ನೀನು ಏಕೆ ನಮ್ಮ ಜೊತೆ ಬರ್ತಿಲ್ಲ ಎಂದು ಹಕ್ಕಿಗಳ ಗುಂಪು ಕೇಳಿತು. ಚಿಮ್ಮಿ ನಕ್ಕಳು, ಆದರೆ ಹೃದಯದಲ್ಲಿ ನೋವು. ನನ್ನ ಹಾರಾಟಕ್ಕೆ ಸಮಯವಿಲ್ಲ, ನನಗೆ ಹೊತ್ತುಕೊಳ್ಳಬೇಕಾದ ವಿಷಯಗಳಿವೆ ಎಂದು ಕಾರಣ ಹೇಳಿದಳು. ಅವಳು ನೆನಪುಗಳ ಚೀಲ ಎತ್ತಿ ನಡೆದು ಹೋದಳು. ಪ್ರತೀ ಹೆಜ್ಜೆಯೂ ಭಾರವಾಗಿತ್ತು. ಕಾಡಿನ ಹೂವಿನ ವಾಸನೆ, ಹಸಿರು ಗಾಳಿ ಎಲ್ಲವೂ ಅವಳಿಗ ತಲುಪಲಿಲ್ಲ. ಜ್ಞಾನಿಯ ಭೇಟಿಯಾಗಿದೆ. ಒಂದು ಸಂಜೆ ಚಿಮ್ಮಿ ಒಂದು ಹಳೆಯ ಮರದ ಕೆಳಗೆ ಕುಳಿತು ಅಳುತ್ತಿದ್ದಳು. ಅಲ್ಲಿ ತಪೋ ಎಂಬ ವೃದ್ಧ ಆಮೆ ಬಂದನು. ಏನಾಯಿತು ಚಿಮ್ಮಿ, ನಿನ್ನ ಹಾರಾಟ ಎಲ್ಲಿದೆ ಎಂದು ತಪೋ ಕೇಳಿದ. ಚಿಮ್ಮಿ ತನ್ನ ಚೀಲವನ್ನು ತೋರಿಸಿ ಹೇಳಿದಳು, ಇದು ನನ್ನ ಬದುಕಿನ ಕಥೆ. ಯಾರಾದರೂ ನನಗೆ ಮಾಡಿದ ನೋವು, ತಪ್ಪುಗಳು ಎಲ್ಲವೂ ಇದರಲ್ಲಿದೆ. ನಾನು ಇದನ್ನು ಮರೆಯಲು ಬಯಸುವುದಿಲ್ಲ, ಏಕೆಂದರೆ ಹಳೆಯ ಅನುಭವ ನನ್ನ ಶಿಕ್ಷಕ.
ತಪೋ ನಕ್ಕನು. ಹಳೆಯ ಪಾಠವನ್ನು ನೆನಪಿಡುವುದು ಒಳ್ಳೆಯದು, ಆದರೆ ಅದರ ಭಾರವನ್ನು ಹೊತ್ತುಕೊಳ್ಳುವುದು ಮೂರ್ಖತನ. ನೀನು ಪುಸ್ತಕ ಓದಿದ ಮೇಲೆ ಅದನ್ನು ತಲೆಯ ಮೇಲೆ ಹೊತ್ತು ನಡೆಯುವಿಯಾ? ಚಿಮ್ಮಿ ಮೌನವಾಗಿದ್ದಳು. ಕಲ್ಲಿನ ಸತ್ಯ. ತಪೋ ಚೀಲ ತೆರೆಸಿದ. ಒಳಗಿದ್ದ ಕಲ್ಲುಗಳನ್ನು ತೆಗೆದು ಹೇಳಿದ, ಇವು ನಿಜವಾದ ಪಾಠಗಳಲ್ಲ, ಇವು ನೋವಿನ ನೆನಪುಗಳ ರೂಪ. ಪಾಠಗಳು ಹೃದಯದಲ್ಲಿ ಉಳಿಯಬೇಕು, ಕಲ್ಲುಗಳಾಗಿ ಬೆನ್ನುಮೇಲೆ ಅಲ್ಲ. ಅವನು ಒಂದು ಕಲ್ಲು ತೆಗೆದು ನದಿಯಲ್ಲಿ ಬಿಟ್ಟನು. ಈ ಕಲ್ಲು ಯಾರೋ ಮಾಡಿದ ಅವಮಾನ. ಈಗ ನೀನು ಅದನ್ನು ಬಿಡು, ಹಗುರವಾಗು. ಚಿಮ್ಮಿ ಮೊದಲಿಗೆ ಹಿಂಜರಿದಳು, ಆದರೆ ತಪೋ ಮಾತುಗಳಲ್ಲಿ ಸತ್ಯ ಇತ್ತು. ಅವಳು ನಿಧಾನವಾಗಿ ಒಂದು ಕಲ್ಲು ಮತ್ತೊಂದು ಕಲ್ಲು ಬಿಡಲು ಪ್ರಾರಂಭಿಸಿದಳು. ಪ್ರತೀ ಕಲ್ಲು ನದಿಗೆ ಬಿದ್ದಂತೆ ಅವಳ ಹೃದಯ ಹಗುರವಾಗುತ್ತಿತ್ತು. ಹಾರಾಟದ ಪುನರುಜ್ಜೀವನ. ಒಂದು ದಿನ ಬೆಳಿಗ್ಗೆ ಚಿಮ್ಮಿ ಚೀಲ ಆಲ್ಮೋಸ್ಟ್ ಖಾಲಿಯಾಗಿತ್ತು. ಅವಳು ಎದೆ ತುಂಬ ಗಾಳಿ ಎಳೆದು ಹಾರಲು ಪ್ರಯತ್ನಿಸಿದಳು. ಮತ್ತು ಏನಾಯಿತು ಗೊತ್ತಾ? ಅವಳು ಹಾರಿದಳು, ವರ್ಷಗಳ ನಂತರ ಆಕಾಶದ ಮೇಲೆ. ಕಾಡಿನ ಮೇಲೆ ಹಾರುವಾಗ ಅವಳು ಅರಿತುಕೊಂಡಳು, ನಾನು ಇಷ್ಟು ದಿನ ನನ್ನನ್ನು ನಾನೇ ಬಂಧಿಸಿದ್ದೆ. ಅವಳು ತಪೋ ಹತ್ತಿರ ಹಾರಿಕೊಂಡು ಬಂದು ಹೇಳಿದಳು, ನಾನು ಕಲಿತೆ, ಹಳೆಯ ದಿನಗಳ ಪಾಠ ಬೇಕು, ಆದರೆ ಭಾರ ಬೇಡ. ಇತರರಿಗೆ ಬೆಳಕು. ಚಿಮ್ಮಿ ತನ್ನ ಅನುಭವವನ್ನು ಇತರೆ ಹಕ್ಕಿಗಳಿಗೆ ಹೇಳಿದಳು. ಯಾರಾದರೂ ನೋವಿನಲ್ಲಿದ್ದರೆ ಅವರ ಬಳಿ ಹೋಗಿ ಹೇಳುತ್ತಿದ್ದಳು, ನೀನು ನಿನ್ನೆಯ ದಿನವನ್ನು ಹೊತ್ತುಕೊಳ್ಳಬೇಕಾಗಿಲ್ಲ, ಪಾಠವನ್ನು ಉಳಿಸು, ಭಾರವನ್ನು ಬಿಡು. ಹಕ್ಕಿಗಳ ಜೀವನದಲ್ಲಿ ಬದಲಾವಣೆ ಕಂಡುಬಂತು. ಕಾಡಿನ ಹಾರಾಟ ಮತ್ತಷ್ಟು ಸಂತೋಷದಿಂದ ತುಂಬಿತು. ನೈತಿಕ ಪಾಠ. ಹಳೆಯ ಪಾಠಗಳನ್ನು ಹೃದಯದಲ್ಲಿಟ್ಟುಕೊಳ್ಳಿ, ಆದರೆ ಅವುಗಳ ಭಾರವನ್ನು ಜೀವನದಲ್ಲಿ ಹೊತ್ತುಕೊಳ್ಳಬೇಡಿ. ಮುಕ್ತ ಹೃದಯದಿಂದ ಮಾತ್ರ ಮುಕ್ತ ಹಾರಾಟ ಸಾಧ್ಯ.